ನಮಸ್ಕಾರ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಭಾರತ ಕೃಷಿ ಪ್ರಧಾನವಾದ ದೇಶ. ದೇಶದಲ್ಲಿ ಕೃಷಿಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಷ್ಟೇ ಪ್ರಾಮುಖ್ಯತೆ ದೇಸಿ ಹಸುಗಳಿಗೂ ಕೂಡ ಇದೆ. ಆದರೆ ಇಂದಿನ ಕಾಲದಲ್ಲಿ ದೇಸಿ ಹಸುಗಳ ಬಳಕೆ ಕಡಿಮೆಯಾಗಿ ಸಂತತಿ ಕೂಡ ಕ್ಷೀಣಿಸ್ತಾ ಇದೆ. ಪೂರ್ವಿಕರ ಕಾಲದಲ್ಲಿ ಮನೆಗೆ ಹತ್ತಾರು ದೇಸಿ ಹಸುಗಳು ಇರ್ತಾ ಇದ್ವು. ಅವುಗಳಿಂದಲೇ ಕೃಷಿ ಜೀವನ ನೆಮ್ಮದಿಯಿಂದ ಇರ್ತಾ ಇತ್ತು. ಆದ್ರೆ ಇವತ್ತು ಮನೆಗೆ ಒಂದು ದೇಸಿ ಹಸು ಸಿಗುವುದು ಕಷ್ಟಕರವಾಗಿದೆ. ದೇಸಿ ಹಸುಗಳ ಜಾಗಕ್ಕೆ ವಿದೇಶಿ ತಳಿಯ ಹಸುಗಳು ಮತ್ತು ಟ್ರ್ಯಾಕ್ಟರ್ ಯಂತ್ರೋಪಕರಣಗಳು ಬಂದು ನಿಂತಿವೆ. ಹೀಗಾಗಿ ಕೃಷಿಯಲ್ಲಿ ದೇಸಿ ಹಸುಗಳ ಬಳಕೆ ಕಡಿಮೆಯಾದ ಪರಿಣಾಮ ರಾಸಾಯನಿಕ ಗೊಬ್ಬರದ ವಾಸನೆಯಿಂದ ಮತ್ತು ಅತಿಯಾದ ಭಾರವಾದ ಯಂತ್ರೋಪಕರಣಗಳು ಹಾಗೆ ಅವುಗಳು ಹೊರಸೂಸುವಂತ ಹೊಗೆ ಹಾಗೆ ಅನಿಲಗಳಿಂದ ಭೂತಾಯಿ ದಿನೇ ದಿನೇ ಸೊರಗ್ತಾ ಇದ್ದಾಳೆ. ಕೃಷಿ ಪ್ರಧಾನವಾದ ದೇಶ ಎಂಬ ಹೆಗ್ಗಳಿಕೆ ಇರುವ ದೇಶದಲ್ಲಿ ದೇಸಿ ತಳಿ ಹಸುಗಳಿಲ್ಲದ ಕಾರಣ ಕೃಷಿ ಜೀವನ ವಿನಾಶದತ್ತ ಸಾಗ್ತಾ ಇದೆ. ಹಾಗಾದ್ರೆ ರೈತರು ಕೃಷಿ ಭೂಮಿ ಮತ್ತು ಕೃಷಿಯನ್ನ ಉಳಿಸಿ ಬೆಳೆಸಬೇಕು ಅಂತ ಅಂದ್ರೆ ಅವರಿಗಿರುವ ಏಕೈಕ ಮಾರ್ಗ ಅಂದ್ರೆ ಅದುವೇ ಕೃಷಿಯಲ್ಲಿ ದೇಸಿ ಹಸುಗಳನ್ನ ಬಳಕೆ ಮಾಡುವುದು. ಇಲ್ಲವಾದಲ್ಲಿ ರಾಸಾಯನಿಕ ಗೊಬ್ಬರ ಮತ್ತು ಯಂತ್ರೋಪಕರಣಗಳ ಸಹವಾಸ ಬಿದ್ದ ರೈತನ ಸ್ಥಿತಿ ಮುಂದೊಂದು ದಿನ ಚಿಂತಾಜನಕವಾಗುವುದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಈ ದಿನದ ವಿಡಿಯೋದಲ್ಲಿ ರೈತರಿಗೆ ಪ್ರಮುಖವಾಗಿ ತಿಳಿಯಬೇಕಾದಂತಹ ವಿಷಯ ದೇಸಿ ಹಸುವಿನ ಮಾಹಿತಿಯನ್ನ ನೋಡೋಣ. ದೇಸಿ ಹಸುವಿನ ಗೋಮೂತ್ರ ಮತ್ತು ಸಗಣಿಯಿಂದ ಕೃಷಿಗೆ ಆಗುವಂತಹ ಉಪಯೋಗದ ಬಗ್ಗೆ ಮಾಹಿತಿಯನ್ನ ತಿಳಿಯೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಾವಯವ ಕೃಷಿ ಅನ್ನೋದಕ್ಕೆ ಪರ್ಯಾಯ ಪದವೇ ಗೋ ಆಧಾರಿತ ಕೃಷಿ. ಹೈನುಗಾರಿಕೆ ಕೃಷಿಯಲ್ಲಿನ ಉಪಕಸಬಲ್ಲ. ಗೋವಿನಿಂದಲೇ ಕೃಷಿ ಅನ್ನೋದನ್ನ ಮರೆಯುವಂತಿಲ್ಲ. ಹೀಗೆ ಹಸುಗಳು ಕೃಷಿಯನ್ನ ಅವಲಂಬಿಸಿದ್ರೆ ಕೃಷಿ ಹಸುಗಳನ್ನ ಅವಲಂಬಿಸಿದೆ. ಹೀಗೆ ಒಂದರಲ್ಲಿ ಒಂದು ಬೆರೆತಿರುವ ಕೃಷಿ ಮತ್ತು ದೇಸಿ ಹಸುಗಳನ್ನ ರೈತರು ಆಧುನಿಕ ಕೃಷಿ ಪದ್ಧತಿಗೆ ಮಾರು ಹೋಗಿ ಬೇರ್ಪಡಿಸ್ತಾ ಇರೋದು ವಿಪರ್ಯಾಸ. ಹಾಗಾದ್ರೆ ತಡ ಮಾಡದೆ ಮೊದಲನೇದಾಗಿ ದೇಸಿ ಹಸು ಮತ್ತು ಎತ್ತುಗಳ ವಿಶೇಷತೆಗಳನ್ನ ನೋಡೋಣ. ದೇಸಿ ಹಸುಗಳನ್ನ ನಮ್ಮ ಭಾರತದಲ್ಲಿ ಸಾಕ್ಷಾತ್ ದೇವರ ಪ್ರತ್ಯಕ್ಷ ರೂಪ ಎಂದು ಬಣ್ಣಿಸಲಾಗುತ್ತೆ. ಯಾಕಂದ್ರೆ ದೇಸಿ ಹಸು ಲಿಂಗಾಕಾರದ ಗೋಪುರವನ್ನ ಹೊಂದಿದೆ. ಈ ಗೋಪುರ ಪ್ರಕಾಶಮಯವಾದಂತಹ ಸೂರ್ಯನ ಕಿರಣಗಳನ್ನ ಹೀರಿಕೊಳ್ಳುತ್ತದೆ. ಹೀರಿಕೊಂಡಂತಹ ಕಿರಣಗಳಲ್ಲಿ ವಿಟಮಿನ್ ಡಿ ಇರುತ್ತದೆ. ಇದು ಹಸುವಿನ ಹಾಲು ಮತ್ತು ಗಂಜಲ ಹಾಗೆ ಸಗಣಿಯ ಮೂಲಕ ನಮ್ಮ ಕೈ ಸೇರ್ತಾ ಇದೆ. ಅಷ್ಟೇ ಅಲ್ಲ, ಸೂರ್ಯನ ಕಿರಣಗಳ ಜೊತೆಗೆ ವಿಶ್ವಶಕ್ತಿಯನ್ನು ಹೀರಿಕೊಳ್ಳುವ ಗುಣ ಹಸುಗಿರುವ ಕಾರಣ ದೇಸಿ ಹಸುಗಳನ್ನ ದೈವಸ್ಥಾನದಲ್ಲಿಟ್ಟು ಪೂಜಿಸಿ ಆರಾಧಿಸ್ತಾರೆ. ಇನ್ನೊಂದು ವಿಶೇಷತೆ ಅಂದ್ರೆ ದೇಸಿ ಹಸುಗಳು ತಿಂದಿದ್ದನ್ನೆಲ್ಲ ಜೀರ್ಣಿಸಿ ಹಾಲು, ಗೋಮೂತ್ರ ಸಗಣಿಯ ಮೂಲಕ ಬಿಡೋದಿಲ್ಲ. ಯಾಕೆ ಎನ್ನುವ ಉತ್ತರವನ್ನ ಒಂದು ಉದಾಹರಣೆಯ ಮೂಲಕ ನೋಡೋಣ. ಮಹಾರಾಷ್ಟ್ರದಲ್ಲಿ ಗೋವಿನ ಸಂಶೋಧನೆ ನಡೀತಾ ಇರುತ್ತೆ. ಆಗ ಗೋವಿಗೆ ಪ್ರತಿದಿನ ವಿಷಕಾರಿ ಸಲ್ಫರ್ ಅನ್ನ ಆಹಾರವಾಗಿ ನೀಡ್ತಾ ಇರ್ತಾರೆ. ನಂತರ ಹಾಲು ಮತ್ತು ಮೂತ್ರ ಸಗಣಿಯನ್ನ ಚೆಕ್ ಮಾಡಿ ನೋಡಿದಾಗ ಅದರಲ್ಲಿ ಸಲ್ಫರ್ ಎಂಬ ವಿಷಕಾರಿ ಅಂಶ ಪತ್ತೆಯಾಗುವುದೇ ಇಲ್ಲ. ಅಲ್ಲಿ ಎಲ್ಲಿ ಹೋಯ್ತು ಅಂತ ಎಲ್ಲರಿಗೂ ಕೂಡ ಪ್ರಶ್ನೆ ಹುಟ್ಟುತ್ತೆ. ಆಗ ಗೋವನ್ನೇ ಪರೀಕ್ಷಿಸಿ ನೋಡಿದಾಗ ಗೋವು ತನ್ನ ಗಂಟಲಿನಲ್ಲಿ ಆ ವಿಷವನ್ನ ಹಿಡಿದಿಟ್ಟುಕೊಂಡಿರುತ್ತೆ. ಯಾಕಂದ್ರೆ ತಾನು ತಿಂದ ವಿಷ ಹಾಲಿನ ಮೂಲಕ ತನ್ನ ಕರುಗೆ ಹೋಗಬಾರದೆಂಬ ಉದ್ದೇಶದಿಂದ. ಹೀಗಾಗಿಯೇ ನಮ್ಮ ದೇಶದಲ್ಲಿ ಗೋವನ್ನ ಮಾತೆಗೆ ಹೋಲಿಸಿ ನಮಿಸುತ್ತಾರೆ. ದೇಸಿ ಹಸುಗಳು ತಮಗಿರುವಂತಹ ಲಿಂಗಾಕಾರದ ಗೋಪುರದ ಮೂಲಕ ಸೂರ್ಯನ ಕಿರಣಗಳನ್ನ ಹೀರುವುದರಿಂದ ಹಸುಗಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತದೆ. ಹಾಗೆ ಅಶ್ವಶಕ್ತಿ ಅಂದ್ರೆ ಕುದುರೆಯಂತೆ ಬೇಗನೆ ಓಡುವ ಮತ್ತು ನಡೆಯುವಂತ ಶಕ್ತಿಯನ್ನ ಹೊಂದಿರುತ್ತದೆ. ಅಷ್ಟೇ ಅಲ್ಲ, ಗೋಪುರದ ಸಹಾಯದಿಂದ ಹಸುಗಳಿಗೆ ಭಾರವನ್ನು ಹೊರಲು ಸಾಧ್ಯವಾಗುತ್ತೆ. ದೇಸಿ ಹಸುಗಳು ಹೆಚ್ಚು ಉಷ್ಣವಾಗಿರುತ್ತವೆ. ಹೀಗಾಗಿ ಎಂಥದ್ದೇ ವಾತಾವರಣ ಇದ್ದರೂ ಸಹಿತ ತಡೆದುಕೊಳ್ಳುತ್ತವೆ. ಇನ್ನೊಂದು ಪ್ರಮುಖ ವಿಚಾರ ಅಂತ ಅಂದ್ರೆ ದೇಸಿ ಹಸುಗಳು ಗಿಡ ಮರಗಳಂತೆ ಇಂಗಾಲದ ಡೈಆಕ್ಸೈಡ್ ಅನ್ನ ತೆಗೆದುಕೊಂಡು ಆಮ್ಲಜನಕವನ್ನ ನೀಡುತ್ತವೆ. ಇದು ದೇಸಿ ಹಸು ಮತ್ತು ಎತ್ತುಗಳ ವಿಶಿಷ್ಟತೆ. ಈಗ ಕೃಷಿಯಲ್ಲಿ ಇಂತಹ ದೈವ ಸ್ವರೂಪಿಯಾದ ದೇಸಿ ಹಸುಗಳು ಮತ್ತು ಎತ್ತುಗಳ ಪಾತ್ರ ಎಂಥದ್ದು, ಹಾಗೆ ಕೃಷಿಗೆ ದೇಸಿ ಹಸು ಮತ್ತು ಎತ್ತುಗಳಿಂದ ಆಗುವಂತ ಉಪಯೋಗಗಳ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ನಾಟಿ ಹಸುಗಳ ಸಂಪೂರ್ಣ ಮಾಹಿತಿ ಉಳ್ಳಂಥ ರೈತರ ಬಳಿ ಏನಾದ್ರೂ ನಾಟಿ ಹಸುಗಳಿದ್ದಿದ್ದೇ ಆದ್ರೆ ಆ ಕೃಷಿಕನಿಗೆ ಹತ್ತು ಆನೆ ಬಲ ಇದ್ದಂತೆ. ಎಂಥದ್ದೇ ಬೆಳೆ ಬೆಳೆಯಲು ಆ ರೈತನಿಗೆ ನಾಟಿ ಹಸುಗಳು ಹುಮ್ಮಸ್ಸನ್ನ ಕೊಡುತ್ತವೆ, ಆತ್ಮಸ್ಥೈರ್ಯವನ್ನ ಹೆಚ್ಚಿಸುತ್ತವೆ. ಅದು ಹೇಗೆ ಅಂತೀರಾ? ಮುಂದೆ ಕೇಳಿ. ದೇಸಿ ಹಸುಗಳನ್ನ ಸಾಕುವ ರೈತರಿಗೆ ಹೆಚ್ಚು ತಲೆಬಿಸಿ ಇರೋದಿಲ್ಲ. ಎಂಥದ್ದೇ ವಾತಾವರಣ, ಜಾಗ ಇದ್ದರೂ ಸಹಿತ ದೇಸಿ ಹಸುಗಳು ಹೊಂದಿಕೊಂಡು ಬದುಕುತ್ತವೆ. ದೇಸಿ ಹಸುಗಳಿಂದ ಬರುವಂತಹ ಗೋಮೂತ್ರವನ್ನ ಸಂಜೀವಿನಿಗೆ ಹೋಲಿಕೆ ಮಾಡ್ತಾರೆ. ಅಷ್ಟೊಂದು ಔಷಧಿ ಗುಣಗಳಿಂದ ಕೂಡಿರುತ್ತದೆ. ಹಿಂದೆ ಋಷಿಮುನಿಗಳು ತೊಂಬತ್ತೈದಕ್ಕಿಂತ ಹೆಚ್ಚು ಕಾಯಿಲೆಗಳಿಗೆ ಗೋಮೂತ್ರದಿಂದಲೇ ಗುಣಪಡಿಸ್ತಾ ಇದ್ರಂತೆ. ಅಷ್ಟೇ ಅಲ್ಲ, ದೇಸಿ ಹಸುವಿನ ಗೋಮೂತ್ರದ ಮೂಲಕ ಸಸ್ಯಗಳಿಗೆ ತಗುಲುವಂತಹ ಕೀಟ ಮತ್ತು ರೋಗಗಳ ಹಾವಳಿಯನ್ನು ಕೂಡ ತಡೆಯಬಹುದು. ಹೀಗಾಗಿ ಇಷ್ಟೊಂದು ಶಕ್ತಿಯುಳ್ಳ ಗೋಮೂತ್ರಕ್ಕೆ ಮಾರುಕಟ್ಟೆಯಲ್ಲಿ ಬರೀ ಅರ್ಧ ಲೀಟರ್ಗೆ ಐವತ್ತು ರೂಪಾಯಿ ಬೆಲೆ ಇದೆ ಅಂತೆ. ಹಸು ಹಾಕುವಂತ ಸಗಣಿಯನ್ನ ಬಳಕೆ ಮಾಡಿದರೆ ಕೃಷಿ ಭೂಮಿಗೆ ಸಾರಜನಕ, ರಂಜಕ, ಪೊಟ್ಯಾಸಿಯಂ ಇನ್ನಿತರೆ ಪೋಷಕಾಂಶಗಳ ಕೊರತೆಯನ್ನ ನೀಗಿಸಿ ರಾಸಾಯನಿಕ ಗೊಬ್ಬರದ ಹಂಗನ್ನ ಕಡಿಮೆ ಮಾಡುತ್ತದೆ. ದೇಸಿ ಹಸುವಿನ ಗೋಮೂತ್ರ ಮತ್ತು ಸಗಣಿಯನ್ನ ಜೀವಾಮೃತ, ಬೀಜಾಮೃತ ಮತ್ತು ಪಂಚಗವ್ಯಗಳಿಗೆ ಬಳಸಿ ಕೃಷಿಕರು ಉತ್ತಮ ಇಳುವರಿಯನ್ನ ಪಡೆಯಲು ಸಾಧ್ಯ ಆಗ್ತಾ ಇದೆ. ನಾಟಿ ಹಸುಗಳು ನೀಡುವ ಹಾಲನ್ನ ಬಳಸಿ ಹುಳಿ ಮಜ್ಜಿಗೆ ಮಾಡಿ ಗಿಡಗಳಿಗೆ ಸ್ಪ್ರೇ ಕೊಟ್ಟರೆ ಗಿಡಗಳ ಆರೋಗ್ಯ ಕೂಡ ಸದೃಢವಾಗಿರುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಕೃಷಿ ಭೂಮಿಯಲ್ಲಿ ದೇಸಿ ಹಸುಗಳ ಗೋಮೂತ್ರ ಮತ್ತು ಸಗಣಿಯನ್ನ ಬಳಸಿದ್ರೆ ಮಣ್ಣಿನಲ್ಲಿ ಸೂಕ್ಷ್ಮಾಣುಜೀವಿಗಳು ಮತ್ತು ಎರೆಹುಳುಗಳ ಸಂತತಿ ಹೆಚ್ಚಾಗಿ ಮಣ್ಣು ಜೈವಿಕ ಚಟುವಟಿಕೆಯಿಂದ ಸಮೃದ್ಧವಾಗಿ ಮಣ್ಣು ಫಲವತ್ತಾಗುತ್ತದೆ. ಇನ್ನು ಆಳವಾಗಿ ದೇಸಿ ಹಸುವಿನ ಸಗಣಿಯ ಉಪಯೋಗದ ಬಗ್ಗೆ ಹೇಳಬೇಕು ಅಂತ ಅಂದ್ರೆ, ಒಂದು ಗ್ರಾಂ ದೇಸಿ ಹಸುವಿನ ಸಗಣಿಯಲ್ಲಿ ಐನೂರು ಕೋಟಿಗಿಂತ ಹೆಚ್ಚು ಉಪಕಾರಿ ಸೂಕ್ಷ್ಮಾಣುಜೀವಿಗಳಿರುತ್ತವೆ. ಇದನ್ನ ಕೃಷಿ ಭೂಮಿಗೆ ಬಳಸುವುದರಿಂದ ಮಣ್ಣಿನಲ್ಲಿ ಸೂಕ್ಷ್ಮಾಣುಜೀವಿಗಳ ಚಟುವಟಿಕೆ ಕ್ರಿಯಾಶೀಲವಾಗಿ ನಡೆದು ಮಣ್ಣು ಟೊಳ್ಳಾಗಿ ಮಣ್ಣಿನ ಆಳಕ್ಕೆ ಗಾಳಿ, ಬೆಳಕು, ನೀರು ಪ್ರವೇಶಿಸುವ ಕಾರಣ ಕೃಷಿ ಜೀವನ ಸಮೃದ್ಧವಾಗಿರುತ್ತೆ. ಅದೇ ಒಂದು ಗ್ರಾಂ ರಾಸಾಯನಿಕ ಗೊಬ್ಬರವನ್ನ ಸುರಿದ್ರೆ ಆ ಕ್ಷಣಕ್ಕೆ ಕೃತಕ ಪೋಷಕಾಂಶ ಸಿಗಬಹುದೇನೋ, ಆದ್ರೆ ಕೋಟ್ಯಾನು ಕೋಟಿ ಸೂಕ್ಷ್ಮಾಣುಜೀವಿಗಳು ಮರಣ ಹೊಂದುತ್ತವೆ ಅನ್ನೋದನ್ನ ಮರಿಬೇಡಿ. ದೇಸಿ ಹಸು ಕೃಷಿ ಭೂಮಿಗೆ ಗೊಬ್ಬರ ಮತ್ತು ಕೀಟನಾಶಕಗಳನ್ನ ನೀಡುವುದಷ್ಟೇ ಅಲ್ಲದೆ ಉಳುಮೆ ಕೆಲಸವನ್ನು ಕೂಡ ಮಾಡುತ್ತದೆ. ಹೌದು, ಯಾವ ರೈತನ ಬಳಿ ನಾಟಿ ಹಸುಗಳಿರುತ್ತವೋ ಆ ರೈತನಿಗೆ ಹೆಚ್ಚು ಹಣ ಕೊಟ್ಟು ಟ್ರ್ಯಾಕ್ಟರ್ ಉಳುಮೆ ಮಾಡಿಸುವ ಚಿಂತೆ ಇರಲ್ಲ. ಅದರಲ್ಲೂ ನಾಟಿ ಹಸುಗಳಿಂದ ಉಳುಮೆ ಮಾಡುವುದರಿಂದ ಮಣ್ಣಿಗೆ ಮತ್ತು ಮಣ್ಣಿನ ಒಳಗೆ ಇರುವಂತಹ ಎರೆಹುಳು ಮತ್ತು ಸೂಕ್ಷ್ಮಾಣುಜೀವಿಗಳಿಗೆ ತೊಂದರೆಯಾಗೋದಿಲ್ಲ. ಯಾಕಂದ್ರೆ ನಾಟಿ ಹಸುಗಳು ಹೆಚ್ಚು ಭಾರ ಇರೋದಿಲ್ಲ. ಆದ್ರೆ ಟ್ರ್ಯಾಕ್ಟರ್ಗಳು ಹೆಚ್ಚು ಭಾರವಿರುವ ಕಾರಣ ಮಣ್ಣಿನ ಮೇಲೆ ಹೆಚ್ಚು ಭಾರ ಬೀಳುತ್ತೆ. ಹಾಗೆ ಮಣ್ಣಿನಲ್ಲಿರುವಂತಹ ಜೀವಿಗಳಿಗೆ ತೊಂದರೆಯಾಗುತ್ತೆ. ಇನ್ನು ದೇಸಿ ಹಸುಗಳು ಕಡಿಮೆ ಹಾಲನ್ನ ಕೊಡಬಹುದು, ಆದ್ರೆ ಕೊಟ್ಟ ಹಾಲಿನಲ್ಲಿ ಆರೋಗ್ಯಕರ ಔಷಧಿ ಗುಣಗಳಿವೆ. ಹೌದು, ದೇಸಿ ಹಸು ಹಾಲಿನ ಸೇವನೆಯಿಂದ ಫೆಟ್ವಿಕ್ ಹುಣ್ಣು, ಕೋಲೋನ್, ಕ್ಯಾನ್ಸರ್ ಕಾರಕ ರೋಗಗಳು ವಾಸಿಯಾಗುತ್ತವೆ. ಅಷ್ಟೇ ಅಲ್ಲ, potassium, vitamin A, vitamin B, vitamin C, vitamin K, calcium, phosphorus, sodium ಇತ್ಯಾದಿ ರಾಸಾಯನಿಕಗಳನ್ನ ದೇಹಕ್ಕೆ ಒದಗಿಸುತ್ತದೆ. ಅಷ್ಟೇ ಅಲ್ಲ, ಅಗತ್ಯವಿರುವ ಜಿಂಕ್ ಹಾಲಿನಿಂದಲೇ ದೊರೆಯುತ್ತದೆ. ಇದೆಲ್ಲ ಗುಣಗಳು ವಿದೇಶಿ ಹಸುಗಳಲ್ಲಿ ಕಾಣಲು ಸಾಧ್ಯ ಆಗುವುದಿಲ್ಲ. ಹೀಗಾಗಿ ಕೃಷಿ ಮತ್ತು ಜನಸಾಮಾನ್ಯರ ಆರೋಗ್ಯದ ದೃಷ್ಟಿಯಿಂದ ರೈತರು ವಿದೇಶಿ ತಳಿಯ ಹಸುಗಳು ಹಾಗೆ ಯಂತ್ರೋಪಕರಣ, ರಾಸಾಯನಿಕ ಗೊಬ್ಬರಗಳನ್ನ ಕೈಬಿಟ್ಟು ದೇಸಿ ಹಸುಗಳನ್ನ ಸಾಕುವುದೇ ಉತ್ತಮ. ಒಟ್ಟಾರೆ ರೈತ ಬಾಂಧವರೇ, ಟ್ರ್ಯಾಕ್ಟರ್ಗಳು ಸಗಣಿ ಹಾಕುವುದಿಲ್ಲ, ಹಸುಗಳು ಹೊಗೆ ಸೂಸುವುದಿಲ್ಲ ಎಂಬ ಗಾದೆ ಇದೆ. ಈ ಮಾತನ್ನ ಅರಿತು ರೈತರು ಕೃಷಿಯಲ್ಲಿ ಟ್ರ್ಯಾಕ್ಟರ್, ಯಂತ್ರೋಪಕರಣಗಳು ಹಾಗೆ ರಾಸಾಯನಿಕ ಗೊಬ್ಬರಗಳನ್ನ ಕೈಬಿಟ್ಟು ದೇಸಿ ಹಸು ಮತ್ತು ಎತ್ತುಗಳನ್ನ ಬಳಸಿ, ಆಗ ಕೃಷಿ ಭೂಮಿ ಫಲವತ್ತಾಗುತ್ತೆ, ಬಾಧೆ, ರೋಗಬಾಧೆ ಇಲ್ಲದೆ ಉತ್ತಮ ಇಳುವರಿ ಸಿಗುತ್ತದೆ. ಅಷ್ಟೇ ಅಲ್ಲ, ಸಾವಯವ ಕೃಷಿಯ ತಜ್ಞರಾದ ಸುಭಾಷ್ ಪಾಳೇಕರ್ ಅವರು ತಿಳಿಸಿದ ಹಾಗೆಯೇ ಶೂನ್ಯ ವೆಚ್ಚದಲ್ಲಿ ಕೃಷಿ ಮಾಡಿ ಹೆಚ್ಚಿನ ಆದಾಯ ಪಡೆಯುವಂತಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.